ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಇವತ್ತು ನಮ್ಮ ಜಾಬ್ ಸರ್ಚಿನಲ್ಲಿ N P C I L recruitment ಎರಡು ಸಾವಿರದ ಇಪ್ಪತ್ತೈದು ಅಂದರೆ ನ್ಯೂಕ್ಲಿಯರ್ ಇರ್ತಕ್ಕಂಥ ಒಂದು ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು ಸಂಸ್ಥೆಯಿಂದ ಅಧಿಸೂಚನೆ ಪ್ರಕಟವಾಗಿದೆ. ಇಲ್ಲಿ I T I, diploma, ಹತ್ತನೇ ತರಗತಿ, ಪಿ ಯು ಸಿ ಮತ್ತು ಪದವಿ, ಅದರ ಜೊತೆಗೆ ನರ್ಸಿಂಗ್ ಕೂಡ ಕಂಪ್ಲೀಟ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕೋಕ್ಕೆ ಸುವರ್ಣ ಅವಕಾಶ ಅಂತಲೇ ಹೇಳಬಹುದು. ಇದು ಗೌರ್ಮೆಂಟ್ ಆಫ್ ಇಂಡಿಯಾದ ಒಂದು Notification ಆಗಿರುತ್ತೆ. ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದ್ದು, ಉದ್ಯೋಗ ಸ್ಥಳ ಇದು ಕರ್ನಾಟಕದಲ್ಲಿ ಇರ್ತಕ್ಕಂಥದ್ದು. ಅದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಉದ್ಯೋಗ ಮಾಹಿತಿ ನಾವು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಎಲ್ಲ ನೋಟಿಫಿಕೇಷನ್ಗಳು ನಿಮಗೂ ಬರಬೇಕು ಅಂತ ಹೇಳಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.
Nuclear Power Corporation of India, okay, ಈ ಒಂದು ನೋಟಿಫಿಕೇಶನನ್ನು ರಿಲೀಸ್ ಮಾಡಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಒಂದು ಕೈಗಾ ಒಂದು ಯೂನಿಟಿಂದ ಇದು ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗಾದರೆ ತಾವುಗಳು ಗಮನಿಸಬಹುದು, ಯಾವಾಗ ಒಂದು ಅಡ್ವರ್ಟೈಸ್ಮೆಂಟ್ ಆಗಿದೆಯಪ್ಪ ಅಂತ ಹೇಳಿದ್ರೆ ನ್ಯೂಕ್ಲಿಯರ್ ಕೈಗಾ ಸೈಟಿಂದ ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಿದು ಏನು ಔಟ್ Notification ರಿಲೀಸ್ ಮಾಡಿದ್ದಾರೆ. ಹಾಗಾದರೆ ಈ ಅಪ್ಲಿಕೇಶನನ್ನು ಯಾವಾಗಿಂದ ಆರಂಭಪ್ಪ ಅಂತ ಹೇಳಿದ್ರೆ ಬೆಳಗ್ಗೆ ಹತ್ತು ಗಂಟೆ ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇದು ಅಪ್ಲಿಕೇಶನ್ ಆರಂಭವಾಗಿದ್ದು, ಅದೇ ರೀತಿ ಅರ್ಜಿ ಸಲ್ಲಿಸಲು ಮತ್ತು ಕೊನೆಯ ದಿನಾಂಕಗಳ ಬಗ್ಗೆ ನೋಡೋದಾದರೆ, ಓಕೆ, ಇಲ್ಲಿ ನಾವು ಸಿಕ್ಸ್ಟೀನ್ತ್ ಅಂದರೆ ಸಾಯಂಕಾಲ ಆ ಐದು ಗಂಟೆಗೆ ಮತ್ತು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಒಂದು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರ ಒಳಗಡೆ ತಮ್ಮ ಅಪ್ಲಿಕೇಶನ್ನ ಕಂಪ್ಲೀಟ್ ಮಾಡ್ಕೋಬೇಕು. ಹಾಗಾದರೆ ಯಾವೆಲ್ಲ ಒಂದು ಕ್ವಾಲಿಫಿಕೇಷನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅರ್ಜಿಗಳನ್ನು ಸಲ್ಲಿಸಬೇಕು ಮತ್ತು ಏಜ್ ಲಿಮಿಟ್ಟು ಇರ್ತಕ್ಕಂಥ ಸ್ಯಾಲ್ರಿ, ಓಕೆ, ಹುದ್ದೆಗಳ ವಿವರವನ್ನು ಕಂಪ್ಲೀಟ್ ಆಗಿ ನಾನು ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಉದ್ಯೋಗ ವಿವರಗಳನ್ನು ನಾವಿಲ್ಲಿ ನೋಡೋದಾದರೆ ಯಾವ ಇಲಾಖೆ ಅಪ್ಪ ಅಂತ ಹೇಳಿದ್ರೆ ನಿಮಗೆ ಮೊದಲೇ ಹೇಳಿದಾಗೆ Nuclear Power of Corporation India Limited ಇಂದ ಅಂದರೆ ಎನ್ ಪಿ ಸಿ ಐಲಿಂದ ಒಂದು ಅಧಿಸೂಚನೆಯನ್ನು ಪ್ರಕಟವಾಗಿದೆ. ಯಾವೆಲ್ಲ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ ಅಂದರೆ ಸ್ಟೈಪ್ನರಿ ಟ್ರೈನಿಂಗ್ ಮತ್ತು ಅಸಿಸ್ಟೆಂಟ್ ಮತ್ತು ನರ್ಸ್ ಈ ಥರದ ಒಂದು ಬಹುತೇಕ ವಿವಿಧ ಹುದ್ದೆಗಳನ್ನ ಇಲ್ಲಿ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಒಟ್ಟು ಹುದ್ದೆಗಳು ನೋಡೋದಾದರೆ ತ್ರೀ ನೈಂಟಿ ಒನ್ ಹುದ್ದೆಗಿರ್ತಕ್ಕಂಥ ಹುದ್ದೆಗಳು. ಹಾಗಾದರೆ ಅರ್ಜಿಯನ್ನು ಹೇಗೆ ಸಲ್ಲಿಸಬಹುದು ಅಂತ ಹೇಳಿದ್ರೆ ಆನ್ಲೈನ್ ಮುಖಾಂತರ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಉದ್ಯೋಗ ಸ್ಥಳ ಇದು ಕರ್ನಾಟಕದಲ್ಲೇ ಕೈಗಾ ಅಂದರೆ ಕರ್ನಾಟಕ ಅಂದರೆ ಉತ್ತರ ಕನ್ನಡದಲ್ಲೇ ಇದು ಒಂದು ಕೈಗಾ ಸೈಟಲ್ಲಿ ಇರ್ತಕ್ಕಂಥ ಉದ್ಯೋಗ ಸ್ಥಳವಿರಲಿದೆ. ಹುದ್ದೆಗಳ ವಿವರವನ್ನು ನಾವು ನೋಡೋಣ ಬನ್ನಿ. ಅಂದರೆ ಯಾವೆಲ್ಲ ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ, ಆ ಹುದ್ದೆಗಳ ಎಷ್ಟು ಒಂದು ಸಂಖ್ಯೆಗಳಿದಾವೆ ಅಂತ ನಾವು ಇಲ್ಲಿ ನೋಡೋದಾದರೆ ವೈಜ್ಞಾನಿಕ ಸಹಾಯಕ ಬಿ ಇರ್ತಕ್ಕಂಥ ಈ ಪೋಸ್ಟ್ಗೆ ನಲವತ್ತೈದು ಹುದ್ದೆ ಇರ್ತಕ್ಕಂಥದ್ದು. ಸರಿ ಟ್ರೈನಿ ಅಂದರೆ ವೈಜ್ಞಾನಿಕ ಸಹಾಯಕ ಇರ್ತಕ್ಕಂಥವ್ರಿಗೆ ಇಲ್ಲಿ ಎಂಬತ್ತು ಎರಡು ಹುದ್ದೆಗಳು ಇರ್ತಕ್ಕಂಥದ್ದು. ಸ್ಟೈಪ್ನರಿ ಮತ್ತು ಟ್ರೈನಿ ಇರ್ತಕ್ಕಂಥದ್ದು, ಓಕೆ, ಅಂದರೆ ಟೆಕ್ನಿಷಿಯನ್ ಇಲ್ಲಿ ಇರ್ತಕ್ಕಂಥ ಹುದ್ದೆಗಳಿಗೆ ಇಲ್ಲಿ ಇನ್ನೂರ ಇಪ್ಪತ್ತು ಆರು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಅಸಿಡೆಂಟ್ ಗ್ರೇಡ್ ಎಚ್ ಆರ್ಗೆ ಇರ್ತಕ್ಕಂಥದ್ದು ಇಪ್ಪತ್ತು ಎರಡು ಹುದ್ದೆಗೆ ಇರ್ತಕ್ಕಂಥದ್ದು. ಅಸಿಡೆಂಟ್ ಗ್ರೇಡ್ ಮತ್ತು ಇರ್ತಕ್ಕಂಥದ್ದು ಎಫ್ ಆ್ಯಂಡ್ ಎ ಇರ್ತಕ್ಕಂಥದ್ದು ನಾಲ್ಕು ಹುದ್ದೆ ಇರ್ತಕ್ಕಂಥದ್ದು.
ಅಸಿಸ್ಟೆಂಟ್ ಗ್ರೇಡ್ ಅಂದರೆ ಸಿ ಆ್ಯಂಡ್ ಎಮ್ ಎಮ್ ಇರ್ತಕ್ಕಂಥ ಈ ಒಂದು ಪೋಸ್ಟ್ಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಹತ್ತು ಹುದ್ದೆಗಳ ಕಾಲ್ಫಾರ್ಮ್ ಮಾಡಿದ್ದಾರೆ. ನರ್ಸ್ ಇರ್ತಕ್ಕಂಥದ್ದು ಹೇಗೆ ಇಲ್ಲಿ ಒಂದು ಹುದ್ದೆಗಳನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ತಾಂತ್ರಿಕ ಸಿ ಮತ್ತು ಎಕ್ಸ್ರೇ ತಾಂತ್ರಿಕ ಇರ್ತಕ್ಕಂಥ ಏನು ಪೋಸ್ಟ್ಗೆ ಇಲ್ಲಿ ಒಂದು ಹುದ್ದೆಯನ್ನು ಕಾಲ್ಫಾರ್ಮ್ ಮಾಡಿದ್ದಾರೆ. ಹಾಗಾದರೆ ಯಾವೆಲ್ಲ ಹುದ್ದೆಗಳು, ಆ ಹುದ್ದೆಗಳ ಮತ್ತು ಎಷ್ಟು ಸಂಖ್ಯೆಗಳ ಇಲ್ಲಿ ಕರೆದಿದ್ದಾರೆ, ಪೋಸ್ಟ್ ಎಷ್ಟು ಕರೆದಿದ್ದಾರೆ ಎಂಬುದನ್ನು ಇನ್ ಡೀಟೇಲ್ಸ್ ಆಗಿ ನಾವು ನೋಡಿದ್ದೇವೆ. ವಿದ್ಯಾರ್ಹತೆ, ಈ ಒಂದು ಅಪ್ಲಿಕೇಶನ್ ಹಾಕೋ ಬಯಸುವ ಅಭ್ಯರ್ಥಿಗಳು ಯಾವೆಲ್ಲ ಒಂದು ಕ್ವಾಲಿಫಿಕೇಶನ್ಗಳನ್ನು ಆಗಿರಬೇಕು ಅಪ್ಪ ಅಂತ ಹೇಳಿದ್ರೆ, ಮೊದಲನೇದಾಗಿ ಹತ್ತನೇ ತರಗತಿ ಆದ್ರೂ ಅಪ್ಲಿಕೇಶನ್ ಹಾಕಬಹುದು. ಮತ್ತು I T I ತರಗತಿ ಆಗಿರ್ತಕ್ಕಂಥ ಅಂದರೆ I T I ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು, diploma, B S C nursing, P U C ಪದವಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಈ ಒಂದು ಅಪ್ಲಿಕೇಶನ್ ಹಾಕಬಹುದು. ವಯೋಮಿತಿ, ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕೋ ಬಯಸುವ ಅಭ್ಯರ್ಥಿಗಳು ಯಾವೆಲ್ಲ ಒಂದು ಏಜ್ ಫ್ಯಾಕ್ಟ್ರಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಬಹುದು ಅಂತ ಹೇಳಿದ್ರೆ, ವೈಜ್ಞಾನಿಕ ಸಹಾಯಕ ಹುದ್ದೆ ಬಿ ಇರ್ತಕ್ಕಂಥವರಿಗೆ ಇಲ್ಲಿ ಮಿನಿಮಮ್ ಇವರು ಹದಿನೆಂಟರಿಂದ ಮೂವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹಾಕಬಹುದು. ಸ್ಟೈಪನರಿ ಸ್ಟೈಪೆಂಡನರಿ ಟ್ರೈನಿ ಅಂದರೆ ಟ್ರೈನಿ ಇರ್ತಕ್ಕಂಥ ಏನು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಅವರು ಇಲ್ಲಿ ಹದಿನೆಂಟರಿಂದ ಇಪ್ಪತ್ತು ಐದು ವರ್ಷದ ಒಳಗಡೆ ಇರಬೇಕು. ಅದೇ ರೀತಿ ಇಲ್ಲಿ ನೋಡಿ, ಸ್ಟೈಪೆಂಡನರಿ ಟ್ರೈನಿ ಇರ್ತಕ್ಕಂಥವ್ರಿಗೆ ಇಲ್ಲಿ ಕೂಡ ಹದಿನೆಂಟರಿಂದ ಇಪ್ಪತ್ತು ನಾಲ್ಕು ವರ್ಷ. ಅಸಿಸ್ಟೆಂಟ್ ಗ್ರೇಡ್ ಎಚ್ ಆರ್ಗೆ ಇರ್ತಕ್ಕಂಥವ್ರಿಗೆ ಇಪ್ಪತ್ತೊಂದರಿಂದ ಇಪ್ಪತ್ತು ಎಂಟು ವರ್ಷ. ನರ್ಸ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ಹದಿನೆಂಟರಿಂದ ಮೂವತ್ತು ವರ್ಷ. ತಾಂತ್ರಿಕ ಸಿ ಎಕ್ಸ್ರೇ ತಾಂತ್ರಿಕ ಇರ್ತಕ್ಕಂಥವರಿಗೆ ಅವರಿಗೆ ಹದಿನೆಂಟರಿಂದ ಇಪ್ಪತ್ತು ಐದು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಅಪ್ಲಿಕೇಶನ್ ಹಾಕಬಹುದು. ಬ ಮುಖ್ಯವಾಗಿ ಏನಪ್ಪ ಅಂತಂದರೆ ಯಾವೆಲ್ಲ ಹುದ್ದೆಗಳಿಗೆ ಅಂದರೆ ಬೇರೆ ಬೇರೆ ಹುದ್ದೆಗಳಿದ್ದಾವೆ, ಅದೇ ರೀತಿ ಬೇರೆ ಬೇರೆ ಹುದ್ದೆಗಳಿಗೆ ಬೇರೆ ಬೇರೆ ರೀತಿಯಾದ ಒಂದು ಏಜ್ ಲಿಮಿಟ್ ಫ್ಯಾಕ್ಟ್ರನೇ ಇದೆ. ತಾವುಗಳು ಯಾವ ಒಂದು ಏಜ್ ಲಿಮಿಟಲ್ಲಿ ಏನು ಸೂಟೇಬಲ್ ಆಗ್ತೀರಿ ಅದನ್ನು ಗಮನಿಸಬೇಕಾಗಿರ್ತಕ್ಕಂಥದ್ದು. ಒ ಬಿ ಸಿ ಅಭ್ಯರ್ಥಿಗಳಿಗೆ ಮೂರು ವರ್ಷ ವಯಸ್ಸಡಿಕೆವಿದೆ. ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಐದು ವರ್ಷ ವಯಸ್ಸಡಿಕೆವಿದೆ. ಅಂಗವಿಕಲ ಅಭ್ಯರ್ಥಿಗಳಿಗೆ ಹತ್ತು ವರ್ಷ ವಯ ವಯಸ್ಸಡಿಕೆವಿದೆ ಮತ್ತು ಅಂಗವಿಕಲ ಒ ಬಿ ಸಿ ಅವರಿಗೆ ಇಲ್ಲಿ ಹದಿಮೂರು ವರ್ಷ ಇದೆ. ಅಂಗವಿಕಲ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಇಲ್ಲಿ ಟೋಟಲ್ ಆಗಿ ಹದಿನೈದು ವರ್ಷ ವಯಸ್ಸಡಿಕೆ ನೀಡಲಾಗಿದೆ. ಹಾಗಾದರೆ ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಪ್ರತಿ ತಿಂಗಳು ಸಿಗ್ತಕ್ಕಂಥ ಒಂದು ವೇತನ ಸ್ಯಾಲ್ರಿ ಬಗ್ಗೆ ನಾವು ಇಲ್ಲಿ ಮಾಹಿತಿ ನೋಡೋದಾದರೆ, ವೈಜ್ಞಾನಿಕ ಸಹಾಯಕ ಇರ್ತಕ್ಕಂಥವ್ರಿಗೆ ಐವತ್ತು ನಾಲ್ಕು ಸಾವಿರದ ನೂರ ಅರವತ್ತು ಎರಡು ರೂಪಾಯಿ ಅವರಿಗೆ ವೇತನವಿದ್ದು, ಸ್ಟೈಪಂಡನರಿ ಟ್ರೈನಿ ಇರ್ತಕ್ಕಂಥವ್ರಿಗೆ ಇಲ್ಲಿ ಇಪ್ಪತ್ತು ನಾಲ್ಕು ಸಾವಿರ ರೂಪಾಯಿ ಅವರಿಗೆ ವೇತನ ಇದ್ದು, ಅದೇ ರೀತಿ ಸ್ಟೈಪಂಡರಿ ಟ್ರೈನಿ ಅಂದರೆ ಟೆಕ್ನಿಕಲ್ ಇರ್ತಕ್ಕಂಥ ಅಂದರೆ ಟೆಕ್ನಿಷಿಯನ್ಗೆ ಇರ್ತಕ್ಕಂಥವ್ರಿಗೆ ಇಪ್ಪತ್ತು ಆರು ಸಾವಿರ ರೂಪಾಯಿ ಅವರಿಗೆ ವೇತನವಿದ್ದು, ಅಸಿಸ್ಟೆಂಟ್ ಗ್ರೇಡ್ ಇರ್ತಕ್ಕಂಥವ್ರಿಗೆ ಮೂವತ್ತೊಂಬತ್ತು ಸಾವಿರದ ಹದಿನೈದು ರೂಪಾಯಿ ಇರ್ತಕ್ಕಂಥ ಸ್ಯಾಲ್ರಿ. ಅದೇ ಕೂಡ ನರ್ಸ್ಗೆ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಅರವತ್ತು ಎಂಟು ಸಾವಿರದ ಆರುನೂರ ತೊಂಬತ್ತು ಏಳು ರೂಪಾಯಿ ಇಲ್ಲಿರ್ತಕ್ಕಂಥದ್ದು. ತಾಂತ್ರಿಕ ಎಕ್ಸ್ರೇ ತಾಂತ್ರಿಕ ಇರ್ತಕ್ಕಂಥವ್ರಿಗೆ ಮೂವತ್ತೊಂಬತ್ತು ಸಾವಿರದ ಇಲ್ಲಿ ಹದಿನೈದು ರೂಪಾಯಿ ಏನಿದೆ, ಇದು ನಿಮಗೆ ಬೇಸಿಕ್ ಸ್ಯಾಲ್ರಿ ಆಗಿರುತ್ತೆ. ಅರ್ಜಿಯ ಶುಲ್ಕ, ಹಾಗಾದರೆ ಈ ಒಂದು ಅಪ್ಲಿಕೇಶನ್ ಹಾಕು ಬಯಸುವ ಅಭ್ಯರ್ಥಿಗಳ ಬಗ್ಗೆ ಅರ್ಜಿ ಶುಲ್ಕ ಬಗ್ಗೆ ನಾವು ಇಲ್ಲಿ ನೋಡೋದಾದರೆ, ಎಸ್ ಸಿ ಎಸ್ ಟಿ, ಅಂಗವಿಕಲ, ಮಹಿಳೆ ಮತ್ತು ಭೂತಪೂರ್ವ ಸೈನಿಕರು D O D P V K I ಮತ್ತು N P S L I L ಉದ್ಯೋಗಿಗಳು ಅರ್ಜಿ ಶುಲ್ಕ ಇರುವುದಿಲ್ಲ. ಓಕೆ ನೋಡಿ, ಎಸ್ ಸಿ ಎಸ್ ಟಿ ಅಂಗವಿಕಲ ಮಹಿಳಾ ಅಭ್ಯರ್ಥಿಗಳು ಮತ್ತು ಮಾಜಿ ಸೈನಿಕ ಅಭ್ಯರ್ಥಿ ಇರ್ತಕ್ಕಂಥವ್ರಿಗೆ ಅವರಿಗಿಂದ ಇಲ್ಲಿ ಅರ್ಜಿ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ಹಾಗಾದರೆ ಸ್ಟೈಪನ್ ಇದು ಸ್ಟೈಪಂಡಿಕ್ ಅಸಿಸ್ಟೆಂಟ್ ಬಿ ಮತ್ತು ಇನ್ನೊಂದು ಸ್ಟೈಪಂಡರಿ ಟ್ರೈನಿ ಮತ್ತು ಸೈಂಟಿಫಿಕ್ ಅಸಿಸ್ಟೆಂಟ್ ಮತ್ತು ನರ್ಸ್ ಹುದ್ದೆಗಳಿಗೆ ಸಾಮಾನ್ಯ ಮತ್ತು O B C E W S ಅಭ್ಯರ್ಥಿಗಳಿಗೆ ನೂರ ಐವತ್ತು ರೂಪಾಯಿ. ನೋಡಿ, ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಇಲ್ಲಿ ನೂರ ಐವತ್ತು ರೂಪಾಯಿ ಅರ್ಜಿ ಶುಲ್ಕವಿದ್ದರೆ, ಉಳಿದೆಲ್ಲ ಹುದ್ದೆಗಳಿಗೆ ಸಾಮಾನ್ಯ O B C P W D ಅಭ್ಯರ್ಥಿಗಳಿಗೆ ಇಲ್ಲಿ ನೂರು ರೂಪಾಯಿ ಅರ್ಜಿ ಶುಲ್ಕವಿದೆ. ಈ ಅರ್ಜಿ ಶುಲ್ಕವೇನಿದೆ ನೀವು ಆನ್ಲೈನ್ ಮುಖಾಂತರ ಪೇ ಮಾಡಬಹುದು. Debit card, net banking, U P I ಮುಖಾಂತರ ನೀವು ಈ ಒಂದು ಅಪ್ಲಿಕೇಶನ್ ಫೀ ಆನ್ಲೈನ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಪೇ ಮಾಡಬಹುದಾಗಿದೆ. ಆಯ್ಕೆ ವಿಧಾನ. ಹಾಗಾದರೆ ಈ ಅಪ್ಲಿಕೇಶನ್ ಹಾಕಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಈ ಸೆಲೆಕ್ಷನ್ ಹೇಗೆ ಮಾಡ್ತಾರಪ್ಪ ಅಂತಂದರೆ, ಪ್ರಾಥಮಿಕ ಪರೀಕ್ಷೆ ನಡೆಯಲಾಗುವುದು, ಅದ ನಂತರ ಉನ್ನತ ಪರೀಕ್ಷೆ, ಕೌಶಲ್ಯ ಪರೀಕ್ಷೆ ಅಂದರೆ ನಿಮಗೆ ಪ್ರಾಕ್ಟಿಕಲ್ ನಡೆದು, ವೆಜ್ಜು ಪರೀಕ್ಷೆ ಅಂದರೆ ನಿಮಗೆ ಇಲ್ಲಿ ಗ್ರೂಪ್ ಡಿಸ್ಕಷನ್ ಕೂಡ ನಡೆಯಲಿದೆ. ಇದಾದ ನಂತರ ವೈದ್ಯಕೀಯ ಪರೀಕ್ಷೆ ಮೊದಲು, ಅದಾದ ನಂತರ ಸಂದರ್ಶನ. ಇವು ಇಷ್ಟು ಒಂದು ಪ್ಯಾಟರ್ನಲ್ಲಿ ನೀವು ಏನು ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳನ್ನ ಮೆರಿಟ್ ಆಧಾರದ ಮೇಲೆ ಹುದ್ದೆಗಳಿಗೆ ಆಯ್ಕೆಯನ್ನು ಮಾಡಲಾಗುವುದು. ಅದೇ ರೀತಿ ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಮತ್ತು ಕೊನೆಯ ದಿನಾಂಕ ಬಗ್ಗೆ ನಿಮಗೆ ಮೊದಲೇ ಹೇಳಿದೆ, ಆದರೆ ಇನ್ನೊಂದ್ಸರಿ ಹೇಳ್ತೀನಿ ಗಮನಿಸಿ. ಹನ್ನೆರಡು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದು ಅರ್ಜಿ ಸಲ್ಲಿಸಲು ಪ್ರಾರಂಭವಾಗಿದ್ದು, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಫಸ್ಟ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದು. ಇಷ್ಟು ಒಳಗಡೆ ತಮ್ಮ ಅರ್ಜಿಗಳನ್ನ ಸಲ್ಲಿಸಬೇಕು. ಈ ಫುಲ್ Notification ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ವಿವರವನ್ನು ಕೊಟ್ಟಿದ್ದೇನೆ. ಅರ್ಜಿ ಸಲ್ಲಿಸುವ ವೆಬ್ಸೈಟ್ ಲಿಂಕ್ ಇದೆ. ಈ ವೆಬ್ಸೈಟ್ ಲಿಂಕು ನನ್ನ ಯೂಟ್ಯೂಬ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕಲ್ಲಿ ಕೊಟ್ಟಿರ್ತೀನಿ. ಇದರ ಜೊತೆಗೆ ನಮ್ಮ ಟೆಲಿಗ್ರಾಮ್ಗೆ ಜಾಯ್ನ್ ಆಗಿ ಅಲ್ಲಿ ಕೂಡ ಒಂದು ವೆಬ್ಸೈಟನ್ನು ಕೊಟ್ಟಿರ್ತೀನಿ. ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡೋ ಮೂಲಕ ನೇರವಾಗಿ ತಮ್ಮ ಅಪ್ಲಿಕೇಶನನ್ನು ಹಾಕಬಹುದಾಗಿದೆ. ನಾವು ನೀಡಿದ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಜೊತೆಗೆ ಶೇರ್ ಮಾಡೋದನ್ನು ಮರೆಯಬೇಡಿ.
newjobkannada ತಪ್ಪದೇ ಒಂದು ಲೈಕ್ ಕೊಡಿ.